ಬಟ್ ಇವಳು ಮೈನ್ ಲೀಡ್ ಆಗಲ್ಲ ಸರ್,
ಹ್ಞೂ ಹ್ಞೂ
ಸೆಕೆಂಡ್ಗೆ ಹಾಕ್ಬೋದು. ವಿಲನ್ ಥರ ಇದೆಯಲ್ಲ,
ಕಮಿಟ್ಮೆಂಟ್ ಏನು ಮಾತಾಡೋದ?
ನಾನು ಹೇಳಿದ್ದೀನಿ ನಿನ್ನೆ.
ಏನಂದ್ರು?
ಆಯ್ತು ಸರ್, ರೋಲ್ ಒಳ್ಳೆ ರೋಲ್ ಕೊಡಿ, ಅದು ಉಳಿದಿದ್ದೆಲ್ಲ ಓಕೆ, ಒಳ್ಳೆ ರೋಲ್ ಕೊಡಿ, ಒಂದು ಒಳ್ಳೆ ಪೇಮೆಂಟ್ ಕೊಡಿಸಿ.
ಹ್ಞೂ ಹ್ಞೂ ಹ್ಞೂ
We can do anything for good role ಇದ್ದರೆ ನಾವು we can do anything.
Okay okay, ಅರ್ಥ ಆಯ್ತು ಬಿಡಿ, ಅರ್ಥ ಆಯ್ತು.
ನಮಗೆ ಒಂದು ಫ್ಯೂಚರ್ ಸಿಗುತ್ತೆ ಅಂದರೆ ನಾವು ಯಾಕೆ ಸರ್ ಟ್ರೈ ಮಾಡಬಾರ್ದು?
ಹ್ಞೂ ಓಕೆ.
ಇಷ್ಟೇನೋ ಬರೋದು ಬರಲ್ವಾ?
ಒಂದು ಕರೀಲ ಇನ್ನೊಬ್ರು ಬರ್ತಾರೆ, ಈ ಹೊಸ ಹುಡುಗಿ, ಇವೆಲ್ಲ ಓಕೆ
ಹ್ಞೂ ನಾವು ಓಪನ್ ಆಗಿ ಮಾತಾಡ್ಬೋದಾ?
ಮಾತಾಡ್ಬೋದು.
ಅಲ್ಲಿ ನೀವು ಹಂಗೆ ಹೇಳ್ರಿ ನೀವು, ಯಾಕಂದ್ರೆ ಅವ್ರ ಹತ್ರ ಏನು ಹೇಳ್ರಲ್ಲ,
ಅಲ್ಲಿ ಇವ್ಳು ಗೊತ್ತಿಲ್ಲ, ಅವಳ ಹತ್ರನೂ ಹೇಳಿದ್ದೀನಿ, ಇವಳದೇನು ತೊಂದರೆ ಇಲ್ಲ.
ತೊಂದರೆ ಇಲ್ಲ.
ಇವಳು ಒಂದು ಪ್ರಾಜೆಕ್ಟ್ ಆಲ್ರೆಡಿ ಕಮಿಟ್ ಮಾಡಿದ್ವಿ. ಇವರು ಒಂದು ಮನಾಲಿ ಒಂದು ಶೂಟಿಂಗ್ ಮಾಡಬೇಕಾಗಿತ್ತು, ಅದಕ್ಕೆ ಫೈನಲ್ ಆಗಿದೆ ಆಲ್ರೆಡಿ.
ಹ್ಞೂ ಹ್ಞೂ ಹ್ಞೂ
ಮಾತಾಡೋಣ.
ಈ ಫೀಲ್ಡಲ್ಲಿ ಯಾವ ಮೂವಿ ಮಾಡಿದ್ರೆ?
ಕನ್ನಡದಲ್ಲಿ ಒಂದು ಚಿಕ್ಕ ಟೀಮು ಸ್ನೇಹ ಕಾಕಿಯಿಂದ. ಅದಾದ್ಮೇಲೆ ತಮಿಳ್ ಮೂವಿ ಎರಡು.
ನಾವೊಂದು ದೊಡ್ಡ ಮೂವಿ ಸ್ಟಾರ್ಟ್ ಮಾಡ್ತಾ ಇದ್ವಿ. ನಮ್ಗೆ ಏನಂದ್ರೆ ದುಡ್ಡು ಪಡ್ಡು ಎಲ್ಲದಕ್ಕಿಂತ ಸಿನಿಮಾ ಸಕ್ಸಸ್ ಆಗ್ಬೇಕು.
ಅದೇ ಇದು ಕಾಲೇಜ್ ಸ್ಟೂಡೆಂಟ್ಸ್ಗೆ ಒಂದು ಫಿಕ್ಸ್ ಹೀರೋಯಿನ್ ಅಲ್ಲ, ಹೀರೋ
ತಂಗಿ,
ಹೀರೋ ತಂಗಿ ರೋಲು ಫಿಕ್ಸ್ ಮಾಡಿದ್ವಿ. ಅಲ್ಲ ಫಿಕ್ಸ್ ಮಾಡೋಣ ಅಂತ. ಆಮೇಲೆ ಒಂದು ಸಾಂಗ್ ಬರುತ್ತೆ, ಒಂದು ಒಳ್ಳೆ ಸಾಂಗ್.
ಕತೆ ಗೊತ್ತಾ?
ಅಷ್ಟೇ.
ಫುಲ್ ಹೇಳೋದು ಕ್ಯಾರೆಕ್ಟರ್ ಅಲ್ಲ, ಅವ್ರ
ಫಸ್ಟ್ ಅವ್ರು ಒಪ್ಕೋಬೇಕಲ್ಲ.
ಒಪ್ಕೊಂಡಿದ್ದಾರೆ. ಹಂಗೆಲ್ಲ ಹಂಗೆಲ್ಲ ಮಾಡೋದಿಲ್ಲ.
ಹಂಗೆಲ್ಲ ಮಾಡಲ್ಲ ಸರ್.
ಒಂದ್ಸರಿ ಕಮಿಟ್ ಆದ್ರೆ ಪಾಪ ಹಂಗೆಲ್ಲ ಮಾಡಲ್ಲ.
ಅದೇ ಅದೇ ಅದೇ.
ನಾವು ಸುಮ್ಮನೆ ಬಿಟ್ಬಿಡ್ತೀವ? ಮಾಡಿದ್ಮೇಲೆ ಅಷ್ಟೆಲ್ಲ ದುಡ್ಡುಗಳಾಕಿ ಅಗ್ರಿಮೆಂಟ್ ಮಾಡ್ಸಿರ್ತೀವಿ. ಅಗ್ರಿಮೆಂಟ್ ಆಕ್ಚುಲಿ ಲಾಸ್ಟ್ ಬರೋದು ಒಂದು ಸೈನ್ ಹಾಕ್ಸಿಲ್ಲ.
ಯಾರ ಜೊತೆ ಇರುತ್ತೆ ಸರ್? ಇದ್ರೆ ಹೆಂಗೆ, ಯಾರ ಜೊತೆ ಇರುತ್ತೆ? ಅಂದ್ರೆ ಸಪ್ರೇಟ್ ಪೇಮೆಂಟ್ ಇರುತ್ತೆ.
ನಮಗೆ ಅಂದ್ರೆ ನಮಗೆ
ಬೇಜಾರು ಮಾಡ್ಕೊ.
ಬೇಜಾರೇನಿಲ್ಲ ಸರ್, ನಿಮಗೆ ಅನ್ಸಿದ್ದು ನೀವು ಹೇಳ್ತೀರಾ, ನಮಗೆ ಅನ್ಸಿದ್ದು ನಾವು ಹೇಳ್ತೀವಿ. ಅದ್ರಲ್ಲಿ ಬೇಜಾರು ಪಡ್ಕೊಂಡು ನಾವು
ಇಲ್ಲಲ್ಲ, ಹಂಗೆ ಇರೋದು.
ನಾನು ಇಂಡಸ್ಟ್ರಿ ಇವಾಗ ಬಂದೆ, ನಾನು ತುಂಬ 3 ವರ್ಷದ ಮೇಲೆ ಆಯಿತು ಸರ್. ನಾನು ಸ್ಟಾರ್ಟಿಂಗ್ ಬಂದಾಗ ನನಗೆ ಇಂಡಸ್ಟ್ರಿ ಬಗ್ಗೆನೇ ಗೊತ್ತಿರಲಿಲ್ಲ. ಬರೋದು ಬಂದುಬಿಟ್ಟಿದ್ದೀನಿ. ಸುಮಾರು 2 ವರ್ಷ ಸುತ್ತಾಡಿದ್ದೀನಿ ಸರ್. ಎಲ್ಲ ಕಮಿಟ್ಮೆಂಟೇ ಕೇಳ್ತಾರೆ.
ಹೌದಾ?
ಸುತ್ತಾಡಿ ಸುತ್ತಾಡಿ ನನಗೆ ತುಂಬ ನನಗೆ ಇಂಡಸ್ಟ್ರಿನೇ ಬೇಡ ಅಂತ ನಾನು ಹೋಗ್ಬಿಟ್ಟಿದ್ದೆ ರಿಟರ್ನ್ ಊರಿಗೆ. ಆಮೇಲೆ ತಾನಾಗಿ ತಾನೇ ಅವಕಾಶಗಳು ಒದಗಿ ಬರಬೇಕಂತಲ್ಲ ಅಂತ ಆಮೇಲೆ ಅದಾಗೆ ಅದಾಗೆ ಬಂದರು. ಆಮೇಲೆ ಬಟ್ ನನಗೆ ನಾನು ಮಾಡ್ತಿರೋ ಪ್ರಾಜೆಕ್ಟಲ್ಲಿ ಯಾವುದು ನನಗೆ ಯಾವ ಥರನೂ ಕಮಿಟ್ಮೆಂಟ್ ಇಲ್ಲ, ಏನಿಲ್ಲ, ಎಲ್ಲ ಕ್ಲೀನ್ ಪ್ರಾಜೆಕ್ಟೇ.
ನಿಮ್ಮ ನಂಬರ್ ಹೇಳಿ ಮೇಡಮ್.
7.
ಏಯ್.
ಹೀರೋಯಿನ್ಸ್ ಎಲ್ಲ ಕಾಮನ್ ಅಲ್ವಾ ಇದು?
ಹೌದು ಹೌದು ಸರ್, ತುಂಬ ಅಂದರೆ ತುಂಬ ಕಾಮನ್ ಆಗಿದೆ.
ಹೌದಾ?
ಎಷ್ಟೋ ಎಷ್ಟೋ ಜನ ಇವಾಗ ಹೇಗಾಗಿದೆ ಅಂದರೆ, ನೀವು ಕೇಳೋಕ್ಕಿಂತ ಇವರೇ ಅವರೇ ಒಪ್ಕೊಂಡು ಹೋಗ್ತೀರಿ ಎಷ್ಟೋ ಜನ.
ಚಾನ್ಸೇ ಕೊಡಲ್ವಾ?
ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್. ಕ್ಲೀನ್ ಎಲ್ಲೋ 50 ಇವಾಗೆಲ್ಲ ಅವೇಡ್ ಆಗಿದ್ದಾರೆ. ಇವಾಗೆಲ್ಲ ಕಮಿಟ್ಮೆಂಟ್ ಯಾರೂ ಜಾಸ್ತಿ ಕೇಳಲ್ಲ, ಯಾಕಂದರೆ ತುಂಬ ಭಯ. ಇವಾಗ ಕೆಲವು ಎಷ್ಟೋ ಹುಡುಗಿರು ಹಿಂಗೆ ಮಾತಾಡ್ಬೇಕಾದ್ರೆ ವೀಡಿಯೋಸ್ ಎಲ್ಲ ಮಾಡಿಕೊಂಡು ತುಂಬ ಇದು ಮಾಡಿ ಇವಾಗೆಲ್ಲ ಹೆದರ್ತಾರೆ. ಅವೇಡ್ ಆಗಿದೆ ಇವಾಗೆಲ್ಲ, ಅಷ್ಟು ಕೇಳಲ್ಲ.
ಭಯ.
ಎಲ್ರಿಗೂ ಮರ್ಯಾದೆ, ಲೈಫ್ ನಮಗೆ ತುಂಬ ಇದೆ, ನಮಗಿನ್ನೂ ಮರ್ಯಾದೆ ಇಂಪಾರ್ಟೆಂಟ್ ಅಲ್ವಾ?
ಎಷ್ಟೋ ಚಾನ್ಸ್ ಎಲ್ಲ ಕಮಿಟ್ಮೆಂಟ್ ಇಲ್ಲ ಅಂದರೆ.
ತುಂಬ ಆಗಿದೆ ಸರ್.
ಹೌದಾ? ಯಾರ್ಯಾರದು?
ಯಾರ್ಯಾರು ಸರ್ ಓದಿವಿ ಕೇಳ್ತೀವಿ, ಕೇಳ್ತಾರಾ ಆಯಿತು ಅಷ್ಟೇ, ಆಗಲ್ಲ ಅಂದರೆ ಸರಿ ಅಷ್ಟೇ. ನಂಗೆ ತುಂಬ ಮೂವೀಸು, ಎಷ್ಟು ಮೂವಿ ತುಂಬ ಕ್ಯಾನ್ಸಲ್ ಆಗಿದೆ ಎಲ್ಲ.
ಈ ದೊಡ್ಡ ದೊಡ್ಡ ಸ್ಟಾರ್ ಹೀರೋಯಿನ್ಗಳು ಮೇಡಮ್?
ಸರ್ ಎಲ್ಲರೂ ಸರ್ ಸ್ಟಾರ್ ಹೀರೋಯಿನ್ಗಳು ಕಮಿಟ್ಮೆಂಟ್ಗೆ 1 ಅವರ್ಗೆ 1 ಲಕ್ಷ 2 ಲಕ್ಷ ಕೊಡ್ತಾರೆ.
ಹೌದಾ?
ನಾನು ಕೆಲವು ಒಂದು ಆರ್ಟಿಸ್ಟ್ಗಳು ಅವ್ರದ್ದೆಲ್ಲ ಮಾರ್ಕೆಟ್ ಇವಾಗೆಲ್ಲ ಬಿದ್ದೋಯ್ತು. ಹೌದು, ಅಂದರೆ ಕೆಲವರು ಈ ಥರ ಎಲ್ಲರೂ ಆಲ್ಮೋಸ್ಟ್ ಮೂವಿಗಿಂತ ಜಾಸ್ತಿ ಕಮಿಟ್ಮೆಂಟ್.
ಹೌದಾ? ನೋಡಿ ಮೇಡಮ್, ನಮಗೆ ಒಂದು ಸ್ಟಾರ್ ಹೀರೋಯಿನ್ ಕಮಿಟ್ಮೆಂಟ್ ಕೊಡಿಸಿ, ನಿಮಗೂ ಬೇಕಾದ್ರೆ ಏನು ಅನುಕೂಲ ಆಗುತ್ತೆಲ್ಲ ಮಾಡೋಣ.
ಹಾಂ ಹೌದಾ?
ಫ್ರೆಂಡಾಗಿ ಕೇಳ್ತಿದ್ವಿ ಅಷ್ಟೇ.
ಓಕೆ ಸರ್, ಅದರಲ್ಲೇನು ಅಂದರೆ ನಿಮ್ಗೆ ಯಾರು ಬೇಕು?
ಯಾರ್ಯಾರು ಅವೈಲೇಬಲ್? ಯಾರ್ಯಾರು ಅವೈಲೇಬಲ್?
ಅಲ್ಲ, ನಿಮ್ಗೆ ಯಾರು ಬೇಕು ಅಂದರೆ ನಾನು ಅವ್ರಿಗೆ ಸಿಗ್ತಾರಾ ಅಂತ ನಾನು ಇವರೇ ಮಾತಾಡ್ತಾರೆ.
ಮಾತಾಡ್ತೀರಾ?
ಬೇರೆಯವರಾದ್ರೆ ನೀವು ಇದು ಮಾಡ್ತಿದ್ದೆ, ಬೇಕಾದ್ರೆ ನಾನು ಇವ್ರಿಗೆ ಗೊತ್ತಿಲ್ಲದೇ ಬರೀ ಇವ್ರ ಕಡೆಯಿಂದನೇ ಬೇಕಾದ್ರೆ ನಾನು ಕಾಲ್ ಮಾಡಿಸಿ ಮಾಡಿಸ್ಕೊಡ್ತೀನಿ. ಅಂದರೆ ಇವರು ಮತ್ತು ಮಧ್ಯದಲ್ಲಿ ಇನ್ನು ಬ್ರೋಕರ್ಸ್ ಅವರು, ಅಲ್ಲ ಅಲ್ಲ, ಆ ಥರ ಬ್ರೋಕರ್ ಅಲ್ಲ, ಅವರೆಲ್ಲ ಸೀಕ್ರೆಟ್, ಅಂದರೆ ಅವ್ರಿಗೆ ರೆಫರ್ ಮಾಡೋದೇ ಅವರು ಈ ಕೆಲಸಕ್ಕೆ ಅಂತ.
ನಿಮ್ಮಷ್ಟು ಕಾಸ್ಟ್ಲಿ ಅಲ್ಲ ತಾನೆ?
ನಾನೆಲ್ಲೋ ಸರ್.
ಅಲ್ಲ, ಅಂದಾಜು.
ಸುಮ್ಮನೆ ಹೇಳಿ.
ಅಂದಾಜು ಇರುತ್ತೆ ಅನ್ಸುತ್ತೆ, 1 ಲ್ಯಾಕ್ ಮೇಲಿರುತ್ತೆ.
ಆಯ್ತು, ನೀವು ಮಾತಾಡಿ ಒಂದ್ಸತಿ ಈ ಥರ ಕುತ್ಕೊಂಡು ಮಾತಾಡೋದು ಸಾಕು ನಮಗೆ.
ಅದೇ ಅವರು ಬರ್ತಾರೆ, ನಾನು ಮಾತಾಡಿಸ್ತೀನಿ. ಇಲ್ಲ, ಒಬ್ಬ ಹುಡುಗ ಇದ್ದಾರೆ ಅವರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.